ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇದೊಂದು ಸೌತೆಕಾಯಿ ಸಿಪ್ಪೆಯಿಂದ ಗೊಜ್ಜು. ಒಣಮೆಣಸು ಮತ್ತೆ ಒಂದು ಹಸಿಮೆಣಸು ಮತ್ತೆ ಸೌತೆಕಾಯಿ ಸಿಪ್ಪೆ, ಇದನ್ನ ಬೇಯಿಸಿಟ್ಕೊಳ್ಳವು ಫಸ್ಟ್. ಆಮೇಲೆ ಕಾಯಿ ತುರಿ ಹಾಕಿ ಬೇಯಿಸಿ ಒಂದು ಒಗ್ಗರಣೆ ಹಾಕವು. ಆಮೇಲೆ ಚೂರೇ ಚೂರು ಹುಣಸೆ ಹಣ್ಣು, ಬೆಂದ ಮೇಲೆ ಬೆಲ್ಲ ಮತ್ತೆ ಉಪ್ಪು ಹಾಕವು. ಗೊಜ್ಜು ಬೇಯ್ತಾ ಇದ್ದೀಗ. ಈಗ ಉಪ್ಪು ಮತ್ತೆ ಬೆಲ್ಲವನ್ನು ಹಾಕುವ. ರುಚಿಗೆ ತಕ್ಕಷ್ಟು ಉಪ್ಪು. ಚಟ್ನಿ ಬೀಸಾಜು. ಈಗ ಇದಕ್ಕೊಂದು ಒಗ್ಗರಣೆ ಮಾಡುವ. ಉದ್ದಿನಬೇಳೆ, ಸಾಸಿವೆ ಕಾಳು ಮತ್ತೆ ಒಣಮೆಣಸು, ಎಣ್ಣೆ ಇದು ಹಾಕಿ ಒಗ್ಗರಣೆ ಮಾಡಿದ್ರೆ ಆತು. ಈಗ ಸಣ್ಣ ಚೂರು ಹಿಂಗ್ ಹಾಕವು. ಒಗ್ಗರಣೆ ಚಟ ಚಟ ಗುಡ್ತಾ ಇದ್ದು. ಈಗ ಇದಕ್ಕೆ ಹಾಕಿದ್ರೆ ಗೊಜ್ಜು ರೆಡಿ. ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.